ಡ್ಯಾಡಿ. ಹಾಗೆ ಚಿಲ್ಲಿ ಚಿಕನ್ ಕೂಡ ಬಂದಿದೆ, ಚೆನ್ನಾಗಿದೆ. ಕಮ್.
ಬಾ.
ಓ ಪ್ರಾನ್ಸ್ ಬಂದಿದೆ. ಹೊಸ ಡ್ರೆಸ್ ಬಂಗಾರಿ ನಿಂದು. ನೋಡಿ, ಇವಳಿಗೆ ಇಷ್ಟ ಆಗತ್ತೆ ಈ ಥರ ಆಂಧ್ರ ಸ್ಟೈಲ್ ಎಲ್ಲ.
ಅವ್ರ ಮನೆಗೆ ಹೋಗ್ತೀಯ ಚಿನ್ನ?
Hello everyone, welcome back to my YouTube channel. ಎಲ್ಲರೂ ಹೇಗಿದ್ರ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ರ ಅಂತ ಅನ್ಕೊಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು daddy birthday. Daddy, happy birthday. ಅವ್ರಿಗೇನು ಮಾತಾಡಲ್ಲ ವಿಡಿಯೋದಲ್ಲಿ. ನನ್ನ ಮಗಳೂ ಹಾಗೆ ಆಗೋಗಿದ್ದಾಳೆ, ವಿಡಿಯೋ ಆನ್ ಮಾಡಿದ್ರೆ ಏನು ಮಾಡಲ್ಲ, ಸೈಲೆಂಟ್ ಆಗೋಗ್ತಾಳೆ. ಸೊ ಎಸ್, ಡ್ಯಾಡಿದು 61st birthday ಇವತ್ತು. ಲಾಸ್ಟ್ ಇಯರ್ 60th birthday ಸಖತ್ತಾಗಿ ಸೆಲೆಬ್ರೇಟ್ ಮಾಡಿದ್ವಿ. ನಾನು ನನ್ನ ತಂಗಿ ಡ್ಯಾಡಿಗೆ ಸ್ಪೆಷಲ್ ಗಿಫ್ಟ್ ಕೂಡ ಕೊಟ್ಟಿದ್ವಿ. ಇನ್ನು ಯಾರ್ಯಾರು ಆ ವಿಡಿಯೋ ನೋಡಿಲ್ಲ, ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಮಾಡಿರ್ತೀನಿ, ಮಿಸ್ ಮಾಡದೆ ಆ ವ್ಲಾಗ್ ನೋಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. This year ಸಿಂಪಲಾಗಿ ಮಾಡ್ತಾ ಇದ್ದೀವಿ. ವೀಕ್ ಡೇ ಇವತ್ತು ವೆಡ್ನೆಸ್ಡೇ. ಸೊ ಎಲ್ಲರೂ ಆಫೀಸ್ಗೆ ಹೋಗಿದ್ವಿ, ಕೆಲಸ ಮುಗಿಸ್ಕೊಂಡು ಬಂದು ಈಗ ಒಂದು ರೆಸ್ಟೋರೆಂಟ್ ಡಿನ್ನರ್ ಹೋಗ್ತಾ ಇದ್ದೀವಿ. ಎಲ್ಲಿ ಏನು ಅಂತ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ಆಫೀಸಿಂದ ಡೈರೆಕ್ಟಾಗಿ ಬಂದಿದೆ, ನಾಳೆನೂ ಆಫೀಸ್ ಇದೆ. ಬ್ಯಾಗೆಲ್ಲ ಎತ್ಕೊಂಡು ಅಲ್ಲಿಂದ ವಾಪಸ್ ಮನೆಗೆ ಹೋಗಬೇಕು. ಸೊ ಇಲ್ಲಿ ಮಮ್ಮಿ, ಇಲ್ಲಿ ಚಿಕ್ಕಿ and Kandamma, she's all ready to go.
ಬಾಯ್ ಮಾಡು, ಬಾಯ್ ಮಾಡು.
ಹೊಸ ಡ್ರೆಸ್ ಬಂಗಾರಿ ನಿಂದು,
ತೋರ್ಸು.
ಯಾರು ಕೊಡ್ಸಿದ್ದು? She wants to go now. So birthday boy ಡೋರೆಲ್ಲ lock ಮಾಡ್ಕೊಂಡು ಬರ್ತಾರೆ. ಎಲ್ಲಿ ಹೋಗೋಣ? ಈಚೆ. ರಾಹುಲ್ ಆಲ್ರೆಡಿ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ. She is happy. ಕಾರಲ್ಲಿ ಪಪ್ಪದು ಅದ ಪಪ್ಪ ಕಾರ್ ನಿಂದ. So we are here at Nandana Palace family restaurant. So ಹೇಗಿರುತ್ತೆ ನೋಡೋಣ ಬನ್ನಿ. ವೀಕ್ ಡೇ ಆಗಿದ್ರಿಂದ ವೆಯ್ಟಿಂಗ್ ಎಲ್ಲ ಇರಲಿಲ್ಲ, ಬಟ್ ರೆಸ್ಟೋರೆಂಟ್ ವಾಸ್ ಫುಲ್. ನಮಗೂ ಸೀಟ್ ಸಿಕ್ತು, ಆರಾಮಾಗಿ ಹೋಗಿ ಸೆಟಲ್ ಆದ್ವಿ. ಹೇಗಿದೆ?
ಈ ಕಡೆ
ಗಾಟ್ ಸೋ ಮೆನಿ ಅವಾರ್ಡ್ಸ್ ನೋಡಿ.
ಒಂದು supreme boneless chicken biryani, supreme boneless chicken biryani 300.
so order ಮಾಡ್ತಾ ಇದ್ದಾರೆ. So ಅಲ್ಲಿ ನೋಡಿ. ಸೊ ಫೇಮಸ್ ಅಂದರೆ ಈ ಮೀಲೆಯಲ್ಲಿ ನಂದನ ಪ್ಯಾಲೇಸ್ನಲ್ಲಿ ವೆಜ್ ಮೀಲ್ಸ್ ಅನ್ಲಿಮಿಟೆಡ್ ಕೊಡ್ತಾರಲ್ಲಾನೆ. ಸೊ ವೆಜ್ ಮೀಲ್ಸ್ ಅನ್ಲಿಮಿಟೆಡ್ ಬರುತ್ತೆ, ಎಷ್ಟು ಬೇಕಾದರೂ ರೈಸ್ ಒಬ್ರಿಗೆ ಮಾತ್ರ, ಎಷ್ಟು ಬೇಕಾದರೂ ಯಾವ್ದು ಬೇಕಾದರೂ ಹಾಕ್ಕೊಂಡು ತಿನ್ಬೋದು.
ಆ್ಯಂಡ್ ಮಿಕ್ಕಿದ್ದೆಲ್ಲ ನೋಡಿ, Bamboo Chicken ಇದೆ, ಆರ್ಡರ್ ಮಾಡಿದ್ದೀವಿ. And so many other varieties ತೋರಿಸ್ತೀನಿ ಅದು ಬಂದ ತಕ್ಷಣ. ಸೊ ಚಿಕನ್ ಲಾಲಿಪಾಪ್ ಬಂದಿದೆ, ಈ ರೀತಿ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ಆ್ಯಂಡ್ ಹಾಗೆ ಚಿಲ್ಲಿ ಚಿಕನ್ ಕೂಡ ಬಂದಿದೆ. Exactly Swathi restaurant chilli chicken ಥರನೇ ಇದೆ. ರಾಜಾಜಿನಗರ್ ಸೈಡ್ ಇರೋರಿಗೆ ಗೊತ್ತಿರುತ್ತೆ, Swathi hotel chilli chicken famous, Andhra style chilli chicken ಇದೆ. So I'm trying chicken lollipop ನಾವು. ವೆರಿ ಕ್ರಿಸ್ಪಿ, ಚೆನ್ನಾಗಿದೆ. ಸೊ ಚಿಲ್ಲಿ ಚಿಕನ್ ಸಖತ್ ಸ್ಪೈಸಿ ಇದೆ. ಸೊ ಸ್ಪೈಸಿ ಆಗದೆ ಇರೋರು ಕಷ್ಟ ಆಗುತ್ತೆ.
ಬಟ್ ಇದು ಎಣ್ಣೆ
Rakshit is also here. Chilli chicken ಸಖತ್ ಖಾರ, but lollipop is nice. Spicy ಇಷ್ಟ ಆಗೋರಿಗೆ ಸಖತ್ ಇಷ್ಟ ಆಗುತ್ತೆ. I am again repeating, Andhra chilli chicken ಎಲ್ಲ ತುಂಬ ಫೇಮಸ್ಸು ಸ್ಪೈಸಿ ಇಷ್ಟ ಆಗೋರಿಗೆ. ನನಗೆ it's very spicy. Is prawns ಬಂದಿದೆ, Prawns garlic kebab, garlic prawns. And ಇದು lemon chicken boneless.
ಇವತ್ತು ಫಲಾನ್ ಫೋಟೋ
ಪಾಪು ಕಿಚಡಿ ಆ್ಯಂಡ್ ಲಾಲಿಪಾಪ್ ಇಟ್ಕೊಂಡಿದ್ದಾಳೆ ನೋಡಿ ಕೈಯಲ್ಲಿ.
ನಾನು ಬರ್ತಾನೆ ಫೋನ್ ಮಾಡಿದ್ರಲ್ಲ.
Next is prawns, normal prawns kebab ಥರ ಇದೆ.
ಮಮ್ಮಿ ನಿಂಗೆ
ಸ್ವಲ್ಪ ಗಾರ್ಲಿಕ್ ಫ್ಲೇವರ್ ಡಾಮಿನೇಟ್ ಮಾಡ್ತಾರೆ. Nice.
ಪ್ಲೇಟಲ್ಲಿ ಹಾಕೊಂಡು ದೀಪ.
Lemon chicken is yummy. ಹೇಗೆ ಅನಿಸ್ತಾ ಇದೆ ಸೋಫಾರ್ ಫುಡ್? ನೋಡಿ, ಇವಳಿಗೆ ಇಷ್ಟ ಆಗುತ್ತೆ ಈ ಥರ ಆಂಧ್ರ ಸ್ಟೈಲೆಲ್ಲ. ನಂಗೆ ಮೋಸ್ಟ್ಲಿ ಸ್ವಲ್ಪ ಚೈನೀಸ್ ಆ ಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಬೇರೆ ಕ್ಯೂಸಿನ್ಸ್ ಇಷ್ಟ ಆಗುತ್ತೆ.
ನನಗೆ ಆಂಧ್ರ ಸ್ಟೈಲ್ ನಾಟಿ ಸ್ಟೈಲ್.
So there is salad, kulcha. Smell ನೋಡು, ಅದ್ರದ್ದೇ ಸ್ಮೆಲ್ ಅಲ್ಲ.
ಬ್ಯಾಂಬು ಸ್ಮೆಲ್ ಬರ್ತಾ ಇದೆಯಾ?
ಡಿಫ್ರೆಂಟ್ ಫ್ಲೇವರ್ ಇರುತ್ತೆ ಅನ್ಸುತ್ತೆ. ಆ ಬ್ಯಾಂಬೂ ಸ್ಮೆಲ್ ಬಿಟ್ಕೊಂಡಿದೆ. So I am trying this bamboo chicken ನಾವು, ಹೇಗಿದೆ ಅಂತ ಹೇಳ್ತೀನಿ.
ಸರ್, ಇದೊಂದು AC on ಮಾಡಿ ಅದು.
ಡಿಫ್ರೆಂಟ್ ಆಗಿದೆ, ಲೈಕ್ ಬ್ಯಾಂಬೂನಲ್ಲೇ ಬಂದಿರೋ ಥರ ಒಂಥರ ಬ್ಯಾಂಬೂ ಫ್ಲೇವರ್. It's different, ಚೆನ್ನಾಗಿದೆ ಅಲ್ವಾ? ನಂಗೆ ಗೊತ್ತಾಗ್ತಾಯಿಲ್ಲ, ಎಲ್ಲನೂ ತುಂಬ ಖಾರ ಆಗ್ತಾಯಿದೆ ನನಗೆ. ಸೊ ಖಾರ ಇಷ್ಟಪಡೋರ್ನ ಕೇಳೋಣ ಹೇಗೆ ಅನಿಸ್ತಾ ಇದೆ ಅವ್ರಿಗೆ. ರಕ್ಷಿತ್, ಸೋಫಾರ್ ಹೇಗಿದೆ? ಹಿಂಗೆ ರಾಹುಲ್, ನಿಂಗೆ?
ಸ್ವಲ್ಪ ಸ್ಪೈಸಿ.
ಮಮ್ಮಿ.
Actually Andhra style restaurant ಅಲ್ವಾ, ಅದಕ್ಕೋಸ್ಕರ.
ಸ್ಪೈಸಿ ಜಾಸ್ತಿ. ನಿನ್ನ ಮೀಲ್ಸ್ ಹೆಂಗಿತ್ತು? ಖಾರನ ಅದೂ ಇಷ್ಟ ಆಯ್ತಾ? ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ ಏನಪ್ಪ? ಪರವಾಗಿಲ್ಲ. ಡ್ಯಾಡಿಗಂತೂ ಯಾವುದು ಅಷ್ಟು ಇಷ್ಟ ಆಗಲ್ಲ, very rare. This is chicken boneless supreme biryani, egg fried rice. Egg fried rice ಚೆನ್ನಾಗಿದೆ ಆ್ಯಂಡ್ ಈ ಹಪ್ಪಳನೂ ಚೆನ್ನಾಗಿದೆ. ನನಗೆ ಸ್ಪೈಸಿ ಇರಬಾರ್ದು, so I am liking fried rice and ಹಪ್ಪಳ. ಪಾಪುಗೋಸ್ಕರ ಕಿಚನಿಂದ ತಂದು ಬಿಸಿ ಬಿಸಿ ವೈಟ್ ರೈಸ್ ಹಾಕಿ ಕೊಡ್ತಾ ಇದ್ದಾರೆ. ಬಿರಿಯಾನಿ is also okay, ಚೆನ್ನಾಗಿದೆ.
ಖಾರ ಇಲ್ಲ.
ಸುಪ್ರೀಂ ಬಿರಿಯಾನಿ ಚೆನ್ನಾಗಿದೆ. ಫುಲ್ ಜನ, ಟೇಬಲೇ ಖಾಲಿ ಇಲ್ಲ, ಅಲ್ಲೂ ಅಷ್ಟೇ.
ತಡಿ, ಇಲ್ಲ ನಾನು ತಿಂದಿಲ್ಲ.
ಸೊ ಬಿಲ್ ಇಷ್ಟ ಆಯಿತು. ನಿಮಗೆ ರಿವ್ಯೂ ಕೊಡೋಕ್ಕೋಸ್ಕರ ಇಷ್ಟೆಲ್ಲ ಆರ್ಡರ್ ಮಾಡಿದ್ವಿ. ಸೊ ನಮ್ಮ ಮನೆಗೆ ಹೋಗಿ ಹೇಳ್ತೀನಿ ಡೀಟೇಲ್ಡಾಗಿ ಹೇಗನ್ನಿಸ್ತು ಫುಡ್ ಬಗ್ಗೆ ಅಂತ.
ನಾನೇ ಅಪ್ಪನ ಕೈಯಲ್ಲಿ ವಿಶ್ ಮಾಡಿ.
ತಾತಂಗೆ ಹೆಂಗಮ್ಮ ವಿಶ್ ಮಾಡೋದು ಹ್ಯಾಪಿ ಬರ್ಡೇ ನೀವು?
ಇಲ್ಲಿ ಇದು ಈ ಕೈ, ಈ ಕೈ. ಏನಾರು ಹೇಳು.
ಯಾರದು ಹ್ಯಾಪಿ ಬರ್ಡೇ ತಾತ ಅನ್ನಿ?
ಹ್ಯಾಪಿ ಬರ್ಡೇ ತಾತ.
ತಾತ.
ಕಿಸಿ ಕೊಡು, ಕಿಸಿ ಕೊಡು.
ಅಜ್ಜಜ್ಜಜ್ಜ, ಅಯ್ಯೋ ಅಮ್ಮಮ್ಮಗು. ಚಾಕ್ಲೇಟ್ ಪಾನ್, ಮಗಾಯ್ ಪಾನ್, ಡ್ರೈ ಫ್ರೂಟ್ ಪಾನ್. ಅಲ್ಲೋಡು.
ನಮ್ಮಪ್ಪ ಏ ಸೋನಾ,
ಅಲ್ಲಿ ನಿಮ್ಮಪ್ಪ ಅಲ್ಲಿರೋದು.
ಯಾರು ಎತ್ಕೋ, ಡ್ಯಾಡಿಗೆ ಮುಟ್ಟಬಾರ್ದಂತೆ.
ನನ್ ಡ್ಯಾಡಿ, ನನ್ ಡ್ಯಾಡಿ.
ಬಂದ್ಬಿಟ್ಟನಪ್ಪ.
ನಂದು ಡ್ಯಾಡಿ.
ಬಾ ಹೋಗೋಣ, ಬಾ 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 ಬಾ.
ಟಾಟಾ ಮಾಡ್ಬಿಡು.
ಬಾ ಮನೆ.
ಅವ್ರ ಮನೆಗೆ ಹೋಗ್ತೀಯ ಚಿನ್ನ?
ನಂದು ಡ್ಯಾಡಿ.
ಇಲ್ಲಿ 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 ಇಲ್ಲಿ.
ಅಲ್ಲಿ ಡ್ಯಾಡಿ.
ಅವ್ರ ತಾತನ್ನ ಯಾರು ಮುಟ್ಟಬಾರ್ದಂತೆ.
ಏಯ್, ಅಲ್ಲಿ ಇಲ್ಲಿ ಅಕ್ಕ ಅಕ್ಕ ಬಂದಳಲ್ಲ.
ಬಾಯ್ ಮಾಡ್ಬಿಡು. ಬಾಯ್ ಮಾಡು.
ಅಯ್ಯೋ ಅಯ್ಯೋ ಅಯ್ಯೋ.
ಅಪ್ಪನ ಹತ್ರ ಹೋಗೋದು ಬಿಡು. ಆ ಅಮ್ಮ ಬಂದ್ರು, ಏಯ್ ಹೋಗತ್ತಾಗೆ ನೀನು ನನ್ನ ಪಪ್ಪ ಅದು, ನನ್ನ ಪಪ್ಪ ಅದು, ನನ್ನ ಪಪ್ಪ ಅದು ಅಂತ ಕಳ್ಳೋಳು. ಅನ್ನೋದ್ರಲ್ಲಿ ಅದೇ ಹೇಳಿದ, ಅಲ್ಲಿ ನೋಡಿದಾಗ.
ನಂದು ಪಪ್ಪ ಹೋಗು ನೀನು, ನಿಮ್ಮ ಪಪ್ಪ ಹತ್ರ ಹೋಗು.
ಬನ್ನಿ ಈ ಕಡೆ ಹೋಯ್ತು.
ನಮ್ಮ ಪಪ್ಪ ಹತ್ರ ಹೋಗು, ನಿಮ್ಮ ಪಪ್ಪ ಹತ್ರ.
ನಂದು ಪಪ್ಪ.
ನಮ್ಮ ಪಪ್ಪ.
ಇದೊಂದು ಯಶ್ ಮೂವಿದು ಒಳಗೆ CD ಇದೆ. ಯಾವಾಗಲೂ ಅದನ್ನು ಹಾಕ್ಬಿಡ್ಬೇಕಾದ್ರೆ ಕುತ್ಕೊಂಡ ತಕ್ಷಣ ಮೇಡಮ್ಗೆ.
ಅಲ್ಲ, ಇಲ್ಲಿ ಇದು.
We are in Baskin Robbins ice for ice cream.
sir, ಯಾವ್ದು ಚೆನ್ನಾಗಿದೆ sir?
ಎಲ್ಲ ಚೆನ್ನಾಗಿದೆ.
ನಿಂಗೆ ಯಾವ್ದು ಇಷ್ಟ ಆಗತ್ತೆ ನೀ ಹೇಳು.
ಅಲ್ಲ,
ಸರ್, ಚಾಕ್ಲೇಟ್ ಯಾವುದು? ಎಲ್ಲಾನು ಚಾಕ್ಲೇಟ್ ಇದೆ.
ಅಬ್ಬಾ, ಎಷ್ಟು ಹೆವಿ! 1, 3, 4, 5, 6 ಇದೆ.
ಯಾವುದು ಡಾರ್ಕ್ ಚಾಕ್ಲೇಟು?
ಮಿಸಿಸಿಪಿ ಮಾಡಿ.
ಅದೇನಾ?
ನಾವು Baskin Robbins family pack ice cream ತಂದು ತಿಂತಾ ಇದ್ವಿ, ಇಷ್ಟ ಆಗ್ತಾ ಇತ್ತು. nandini ದು ಇಷ್ಟ ಆಗ್ತಾ ಇತ್ತು.
ಯಾವ್ದು ಚೆನ್ನಾಗಿರುತ್ತೆ?
ಆ್ಯಂಡ್ ಯಾವ ಬ್ರ್ಯಾಂಡ್ಸು, ಅಮೂಲ್ ತುಂಬ ಇಷ್ಟ.
ನಿಮಗೂ ಚಾಕ್ಲೇಟ್ ಹಾಕ್ಬೇಕಂತೆ ಮೇಲ್ಗಡೆ.
ಬ್ಲಿಂಕಿಟಲ್ಲಿ ಬರೀ Amul vanilla ice cream order ಮಾಡ್ಕೊಂಡು ತಿಂತಾನೆ ಇರ್ತಿದ್ದೆ.
sir, vanilla ಯಾವುದು?
ಈಗ we are in Baskin Robbins cone, ಡೈರೆಕ್ಟಾಗಿ ಬಂದು ಕೋನ್ ಐಸ್ ಕ್ರೀಮ್ ತಿಂತಾ ಇದ್ವಿ. ಸೊ ಮಮ್ಮಿ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ರು.
ನನಗೆ ಕೋನ್ ಅಂದರೆ ತುಂಬ ಇಷ್ಟ. ಕೋನ್ ತುಂಬ ಚೆನ್ನಾಗಿರುತ್ತೆ.
ಹೆವಿ ಚಾಕ್ಲೇಟ್ ತೊಗೊಂಡಿದ್ದಾರೆ, ಚಾಕ್ಲೇಟ್ ಆ್ಯಂಡ್ ಆಲ್ಮಂಡ್ಸ್ ಅಂತ. ಕೋನ್ ಇಷ್ಟ ಆಗಲ್ಲ, ಸೊ ಕಪ್ಪಲ್ಲಿ ನಂಗೆ ಕೋನ್ ರೆಡಿ.
ಅದು ನಿನಗೆ ಯಾವುದು?
ಹೇಗಿದೆ ನೋಡು.
ಹಾಂ, ಎಸ್, ನಂದು ವೆನಿಲಾ.
ಇದರಲ್ಲಿ
ಸಾಕು.
ಕೊಡಿ ಕೊಡಿ.
ಕೋನ್ ತಿಂತಾ ಇದ್ದೀರಾ? ಕೋನು.
ಒಳ್ಳೆ ಇದೆಯಲ್ಲ ಮೇಲ್ಗಡೆ ಬ್ರೌನಿ.
ಡ್ಯಾಡಿನೂ ವೆನಿಲಾ.
ಬ್ರೌನಿ ಮೇಲೆ ವೆನಿಲಾ, ಅದ್ರ ಮೇಲೆ ಚಾಕ್ಲೇಟ್ ಸಿರಪ್.
ನೀ ಬ್ರೌನಿ ಮೇಲೆ ಚಾಕ್ಲೇಟ್ ಸಿರಪ್ಪ,
ಬ್ರೌನಿ ಮೇಲೆ ವೆನಿಲಾ ಐಸ್ ಕ್ರೀಮು, ಅದ್ರ ಮೇಲೆ syrup.
ಅದ್ರ ಮೇಲೆ syrup. So Varsha's looks like this. Happy birthday, daddy!
Happy birthday.
Happy birthday.
Happy birthday! Cheers! Tea, vanilla vanilla. ನಾವು ಮೂರು ಜನ ಇಲ್ಲಿ, ಇಲ್ಲಿಬ್ರು ಚಾಕ್ಲೇಟು, ಇವರು ಚಾಕ್ಲೇಟು, ಮೂರು ಜನ ವೆನಿಲಾ, ಮೂರು ಜನ ಚಾಕ್ಲೇಟು. ಇದೆಲ್ಲ ಮಿಕ್ಸ್ ತಿಂತಾ ಇದೆ, ಎಲ್ಲ ಚೂರು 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 ತಿನ್ನಿಸ್ತಾ ಇದ್ದಾರೆ.
ವೆನಿಲಾ ಅವ್ರ ಪಕ್ಷ ಕೊಟ್ಟು.
ಅವರಿಬ್ರಿಗೆ ಬಾಯ್ ಮಾಡ್ಬಿಟ್ಟು ಬನ್ನಿ. ಕಮ್.
ಬಾ
ಓ,
ಬಾಮ್ಮ,
ಅದ ಮನೆ.
ಮನೆನೂ ಬಿಟ್ಕೊಂಡ್ಬಿಟ್ಟವಳೆ.
ಬಾ, ನಾವು ಕಾರಲ್ಲಿ ಹೋಗೋಣ ಬಾ.
Where is your room ಕದಮ್ಮ?
ಅಲ್ಲಿ ರೂಮ್ ಮೇಲೆ.
ಮೇಲೆ ಆಕಾಶ ತೋರ್ಸ.
ಬಾಮ್ಮ.
ಇಲ್ಲಿ ಕಾರು ಮ್ಯೂಸಿಕ್ ಹಾಕ್ತೀನಿ.
ಹೋಗ್ ಪಾಚು, ಹೋಗ್, ಟೈಮ್ ಆಯ್ತು, ಹೋಗು.
ಬರ್ಡೇ ಎಲ್ಲ ಮುಗೀತು. ಅಪ್ಪ didn't want to cut any cake, so ನಾವು ಆರಾಮಾಗಿ ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ ಅಷ್ಟೇ ಪ್ಲ್ಯಾನ್ ಇತ್ತು. ಹೋದ್ವಿ, ಊಟ ಎಲ್ಲ ಮಾಡಿದ್ವಿ. ಆ್ಯಂಡ್ ಪಾಪು ನೋಡಿದ್ರಲ್ಲ, ತುಂಬಾ ಅದಾದಮೇಲೆ ಸಖತ್ ಹತ್ಕೊಂಡೆಲ್ಲ ಬಂದು we had to like ಮನೆಗೆ ಹೋಗೋರ್ಗು, ಆಲ್ಮೋಸ್ಟ್ ರೀಚ್ ಆಗೋರ್ಗು ಹತ್ತಿದ್ದಾಳೆ. ಸಮಾಧಾನ ಮಾಡ್ಕೊಂಡು ಮನೆಗೆ ಕರ್ಕೊಂಡು ಹೋಗಿ ಮಲಗಿಸಿದ್ವಿ. So I couldn't end the video ಅವತ್ತಿನ ದಿನ. Here I am. Food review pending ಇತ್ತು ಅಲ್ವಾ, ಫುಡ್ ಹೇಗಿದೆ ಅಂತ ಹೇಳ್ತೀನಿ ಮನೆಗೆ ಹೋದ್ಮೇಲೆ ಅಂತ ಹೇಳಿದ್ದೆ. So food overall rating ಕೊಡಬೇಕು ಅಂತ ಆದರೆ I won't give 10 out of 10 because everything was spicy. And ಚೆನ್ನಾಗಿಲ್ಲ ಅಂತ ಅಲ್ಲ, but every dish was spicy, like too spicy. ಅಪ್ಪನ ವೆಜ್ ಆಗಲಿ, ಅವ್ರು ಮೀಲ್ಸ್ ತೊಗೊಂಡಿದ್ರು, ಪ್ರತಿಯೊಂದು ಸ್ಪೈಸಿ ಇತ್ತು ಅಂತ ಹೇಳಿದ್ರು. ಆ್ಯಂಡ್ ಪಾಪು ಕಿಚಡಿ ತೊಗೊಂಡ್ವಿ, ಅದು ಸ್ಪೈಸಿ ಇತ್ತು. ಮೊಸರನ್ನ ತೊಗೊಂಡ್ವಿ ಕೊನೆಗೆ, ಅವಳಿಗೂ ತಿನ್ಸೋಕೆ ಆಪ್ಷನ್ ಸಿಕ್ಕಲಿಲ್ಲ. Baby we understand. And ನನಗೂ ಪರ್ಸ್ನಲಿ ರಾಹುಲ್ಗೇನೆ it was like spicy. ಅದು Andhra chilli Chicken ಎಲ್ಲನೂ very very spicy. Rice items ಮಾತ್ರ like biryani was okay, fried rice spicy ಇರಲಿಲ್ಲ, ಫ್ರೈಡ್ ರೈಸ್ ವಾಸ್ ನೈಸ್, ನಂಗೆ ಫ್ರೈಡ್ ರೈಸ್ ಇಷ್ಟ ಆಯಿತು. And bamboo chicken, I was excited about that. ಚೆನ್ನಾಗಿರಲಿಲ್ಲ <laughs> to be frank, because it's not just my opinion, ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ರಿಗೂ ಇಷ್ಟ ಆಗಿಲ್ಲ ಅದು. My mum was like ಅದು I don't want to give like too negative comments, but it was not good. ನೀವು ಯಾರಾದರೂ ಟ್ರೈ ಮಾಡಿದರೆ ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳಿ. ನಾನು ಹೋಗಾದ್ಮೇಲೆ ನನಗೆ ಆಫೀಸಲ್ಲಿ ಕೊಲೀಗ್ಸ್ ಕೂಡ ಹೋಗಿ ಬಂದರು, ಅವ್ರಿಗೂ ಇಷ್ಟ ಆಗಿಲ್ಲ. They were from Andhra, they were like no, ಆಂಧ್ರದಲ್ಲಿ ಈ ಥರ ಇರಲ್ಲ, ಇಷ್ಟು ಸ್ಪೈಸಿ ನಾವು ತಿನ್ನಲ್ಲ ಅಂತ ಹೇಳಿದ್ರು. I don't know how to rate, but ನಾನು ಏನು ಹೇಳ್ಬೋದು ಅಂದರೆ I don't like to go back again. ನಾನು ಮತ್ತೆ ಯಾವತ್ತೂ ಹೋಗಲ್ಲ, because ನನಗೆ ನಥಿಂಗ್ ಸೂಟೆಡ್ ಮೀ, ನಂಗೆ ತಿನ್ನೋಕ್ಕೆ ಯಾವುದೂ ಇಷ್ಟ ಆಗಲಿಲ್ಲ. ಸೊ ಅಷ್ಟು ಸ್ಪೈಸಿ ನಂಗೆ ತಿನ್ನೋಕ್ಕೂ ಆಗಲ್ಲ. And nothing was like too exciting. ಈ this was very nice, ಮತ್ತೆ ಹೋಗಿ ತಿನ್ನಬೇಕು ಹಾಗೆಲ್ಲ ಯಾವುದೂ ಅನಿಸ್ಲಿಲ್ಲ. It was all very normal, like ಅವಾಗಿಂದ ಹೇಗೆ ಮಾಡ್ಕೊಂಬಂದಿದ್ದಾರೆ, maybe it's the same, ಅದೇ ಥರ ಸ್ಪೈಸಿ ಇದೆ ಅನ್ಸುತ್ತೆ ಅವ್ರ ಹತ್ರ. Nothing was unique or exciting ಅಂತೆಲ್ಲ ಏನೂ ಅನ್ನಿಸ್ಲಿಲ್ಲ. This is my opinion. So ನನ್ನ ಹಾನೆಸ್ಟ್ ಒಪಿನಿಯನ್ ಕೊಡ್ತಾ ಇದ್ದೀನಿ ನಿಮ್ಗೆಲ್ರಿಗೂ. So she wants to talk. So yes, ಹೀಗಿತ್ತು ಅಪ್ಪನ ಬರ್ಡೇ ಸೆಲೆಬ್ರೇಷನ್. ಆ್ಯಂಡ್ ನಿಮ್ಗೆಲ್ರಿಗೋಸ್ಕರ nandini ರೆಸ್ಟೋರೆಂಟ್ಗೆ ಹೋಗಿ ರಿವ್ಯೂ ಕೊಟ್ಟಿದ್ದೀನಿ. ಹೋಪ್ ನನ್ನ ಹಾನೆಸ್ಟ್ ರಿವ್ಯೂ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ. ಮೇ ಬಿ ಸ್ಪೈಸಿ ಇಷ್ಟ ಆಗೋರು ನೋಡ್ತಾ ಇದ್ರೆ ಹೋಗಿ ವಿಸಿಟ್ ಮಾಡಿ ಹೇಗೆ ಅನಿಸ್ತು ಅಂತ ನಂಗೆ ಹೇಳಿ. ಅಷ್ಟು ಜನ ಅಷ್ಟು ರಶ್ ನೋಡಿ we were like, ಓ ಏನಿದು, this is like happening restaurant ಅಂತ we were happy. But ಅಷ್ಟು ಆ ಎಕ್ಸೈಟ್ಮೆಂಟ್ ಮತ್ತು ಎಕ್ಸ್ಪೆಕ್ಟೇಷನ್ ಇತ್ತು, it didn't meet our expectations. So we were little sad. And rates ಕೂಡ it's very expensive. ಆ ಥರ ರೇಟ್ಸ್ಗೆ you can go have in very good restaurants, pub, resto bars ಅಂತೆಲ್ಲ ಇರುತ್ತಲ್ಲ, ಆ ಥರ ರೇಟ್ ಇದೆ ಅಲ್ಲಿ. It's all that bamboo chicken ಎಲ್ಲ ನಿಮ್ಗೆ ಅಲ್ಲಿ ಬಿಲ್ಲಲ್ಲಿ ತೋರಿಸಿ ಅನಿಸುತ್ತೆ. It's all like 300, 350 ಎಲ್ಲ ಇದೆ ರೇಟು, 250 ಆ ಥರ 300 ರೇಂಜಲ್ಲೆಲ್ಲ ಇದೆ. ಎಕ್ಸ್ಪೆನ್ಸಿವ್ ಇದ್ದಾಗ the taste should also be worth it ಅಲ್ಲ. ಸೊ ಅದು ವರ್ತ್ ಅಂತ ಅನಿಸಿಲ್ಲ. That is my opinion. Worth ಅಂತ ಅನಿಸಿಲ್ಲ, that's my opinion. So yes, we are at the end of the video. I am closing this video here. Hope ಎಲ್ರಿಗೂ ನನ್ನ ಈ ವಿಡಿಯೋ ಇಷ್ಟ ಆಗಿದೆ ಅಂತ. See you in my next vlog. Bye bye, lots of love.